ಹಾಯ್, ನಮಸ್ಕಾರ ಶಿವಮೊಗ್ಗ. ಇವತ್ತು ನಾವು ರವಿ ಸಿಲ್ಕ್ ಅಂಡ್ ಸ್ಯಾರೀಸ್ ಸ್ಯಾರಿ ಅಂಗಡಿ ಹೋಗಿದ್ವಿ. ಸೊ ರೀಸನ್ ಇಷ್ಟೇ, ಇವಾಗ ಯುಗಾದಿ ಹಬ್ಬ ಆಗಿರೋದ್ರಿಂದ ಸೊ ಸ್ಯಾರಿ ಉಟ್ಕೊಂಡ್ರೆ ಚಂದ ಅಂತ ಅನ್ನಿಸ್ತು. ಮತ್ತು ನಮ್ಮ ಮಾವನವರು ಹೇಳಿದರು, ಸೊ ಯುಗಾದಿ ಹಬ್ಬ ಆಗಿರೋದ್ರಿಂದ ಸ್ಯಾರಿ ಉಟ್ಕೊಳ್ಳಿ ಅಂತೇಳಿ. ನನ್ನ ಅತ್ತೆ ಮತ್ತು ನನ್ನ ಅತ್ತಿ ಮತ್ತು ನನಗೆ ಮೂರು ಜನಕ್ಕೂ ಸ್ಯಾರಿ ತೊಗೋಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಮಾರ್ನಿಂಗ್ ಬಂದ್ಬಿಟ್ಟು ನಮ್ಮ ಅತ್ತೆ ಮತ್ತು ನಮ್ಮ ನಾದಿ ಪರ್ಚೇಸ್ ಮಾಡ್ಕೊಂಬಂದರು. ಸೊ ನಾವು ಈವ್ನಿಂಗ್ ಹೊರಟಿದ್ವಿ, ನಾನು, ನನ್ನ ಹಸ್ಬೆಂಡು ಮತ್ತು ಪಾಪು, ನಾವು ಮೂರು ಜನ ಶಾಪಿಂಗ್ ಮಾಡ್ಕೊಂಬರೋಣ ಅಂತೇಳಿ. ಸೊ ನನಗೆ ಬಂದ್ಬಿಟ್ಟು ಸ್ಯಾರಿ ಇವಾಗ ಮೈಸೂರು ಸಿಲ್ಕ್ ಸ್ಯಾರಿ ಟ್ರೆಂಡಿಂಗ್ ಇರೋ ಅಂಥದ್ದು. ಸೊ ಅದರಲ್ಲಿ ನನಗೆ ಪ್ಲೈನ್ ಸ್ಯಾರಿ ಬೇಕಿತ್ತು. ಸೊ ಹಾಗಾಗಿ ನಾನು ಗ್ರೀನಲ್ಲಿ ಫುಲ್ಲು ಡಾರ್ಕ್ ಪಾಚಿ ಗ್ರೀನ್, ಹಚ್ಚ ಹಸಿರು, ಆ ಹಸಿರು ಮತ್ತು ಗೋಲ್ಡ್ ಕಲರ್ ಡಿಸೈನ್ ಬಂದಿದೆ. ಮತ್ತು ರೆಡ್ ಕಲರು ಮತ್ತು ಗೋಲ್ಡ್ ಕಲರಲ್ಲಿ ಡಿಸೈನ್ ಬಾರ್ಡ್ರ್ ಬಂದಿದೆ. ಮತ್ತು ಬ್ಲೌಸ್ ಎಲ್ಲ ಪ್ಲೈನ್ ಇದೆ, ಏನಾದ್ರು ಡಿಸೈನ್ ಮಾಡಿಸ್ಕೊಂಡಿದ್ರೆ ಮಾಡಿಸ್ಕೊಬೋದು. ಸೊ ನಾನು ಹೆಂಗೆ ಎಕ್ಸ್ಪೆಕ್ಟ್ ಮಾಡಿದ್ದೆ ಆ ಥರ ಸಿಂಪಲಾಗಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಪ್ರೈಸ್ ಕೂಡ ತುಂಬಾ ರೀಸನಬಲ್ ಆಗಿದೆ. ಸೊ 1200 ಚೇಂಜೇನೇ ಇತ್ತು. ನನಗೆ 5% ಡಿಸ್ಕೌಂಟ್ ಇತ್ತು ಮೈಸೂರು ಸಿಲ್ಕಲ್ಲಿ. ಸೊ ಅದರಲ್ಲಿ ನನಗೆ 1200 ರುಪೀಸಿಗೆ ಬಿಲ್ ಆಯಿತು ನನಗೆ. ಸೊ ಅಷ್ಟು ಸ್ಯಾರೀಸಲ್ಲಿ ನನಗೆ ಅದು ಇಷ್ಟ ಆಯಿತು. ಮತ್ತು ನಿಮಗೆ ಬಾರ್ಡ್ರ್ ಸ್ಯಾರಿಗಳು ಸಿಗುತ್ತೆ, ಫ್ಯಾನ್ಸಿ ಸ್ಯಾರಿ ಸಿಗುತ್ತೆ, ಮತ್ತು ಮದುವೆ ಜವಳಿ ಬಟ್ಟೆ, ಅಂದರೆ ಜವಳಿ ಸ್ಯಾರಿ, ಜವಳಿಗೆ ಅಂದರೆ ಎಲ್ಲ ಥರದ್ದು ಸ್ಯಾರಿ ತೊಗೊತಾರಲ್ಲ, mix sari, fancy sari, border sari, ಆಮೇಲೆ ಅಕೇಶನ್ಸ್ ಪರ್ಪಸ್ಸು, ಪಾರ್ಟಿ ವೇರು ಪ್ರತಿಯೊಂದು ಕೂಡ ಇದೆ. ಒಳ್ಳೆ ಪ್ರೈಸಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನನಗೆ ಎಲ್ಲಿ ತೊಗೊಂಡ್ರೂ ಅಷ್ಟು ಕಂಫರ್ಟ್ ಅನಿಸಲ್ಲ ನನಗೆ ರವಿ ಸಿಲ್ಕಲ್ಲಿ. I am so happy. ನೋಡ್ತಾ ಇರ್ಬೋದು, ನಾನು ಹ್ಯಾಪಿಯಾಗಿ ಆಚೆ ಬರ್ತಾ ಇದ್ದೀನಿ. ಸೊ ನನಗಂತೂ ಇಷ್ಟ ಆಯಿತು. ಸೊ ನಿಮಗೆಲ್ಲರೂ ಸ್ಯಾರಿ ಪರ್ಚೇಸ್ ಮಾಡಬೇಕು ಅಂತ ಅನಿಸಿದರೆ ರವಿ ಸಿಲ್ಕಿಗೆ ಹೋಗಿ, ಎಲ್ರಿಗೂ ಇಷ್ಟ ಆಗೋ ಥರ ಸ್ಯಾರಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಫೈನಲಿ ನಾವು ಇದು ಫ್ಯಾಷನ್ ಬುಕ್ಕು ಶೋರೂಮಿಗೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು ನಿಮಗೆ ದುರ್ಗಿಗುಡಿಲಿ ಸಿಗತ್ತೆ. ಸೊ ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡಿಗೆ ಬಟ್ಟೆಗಳು ನೋಡ್ತಾ ಇದ್ದೀವಿ. ಸೊ ಇಲ್ಲೂ ಕೂಡ ಅಷ್ಟೇ, ಸ್ವಲ್ಪ ಪ್ರೈಸ್ ಜಾಸ್ತಿ ಆಗುತ್ತೆ. ರೆಗ್ಯುಲರ್ ಬೇರೆ ಅಂಗಡಿಗಳೆಲ್ಲ ಕಂಪೇರ್ ಮಾಡಿದ್ರೆ ಒಂದು 100-200 ವೇರಿಯೇಷನ್ ಬರ್ಬೋದು ಅಷ್ಟೇ. ಸೊ ಕ್ಲಾತ್ ಮಾತ್ರ ಎಕ್ಸಲೆಂಟ್. ಮತ್ತು ಟೀ ಶರ್ಟ್ ಮಾತ್ರ, ಸೊ ಟೀ ಶರ್ಟ್ ಮಾತ್ರ ನನಗಂತೂ ಸಖತ್ ಇಷ್ಟ ಆಯಿತು. ನಮ್ಮ ಮನೆಯವ್ರಿಗೂ ತುಂಬಾ ಇಷ್ಟಪಟ್ಟರು. ಈ ಲುಕ್ ನೋಡ್ತಾ ಇದ್ದರೆ ನಿಮಗೂ ತೊಗೋಬೇಕು ಅಂತ ಅನಿಸುತ್ತೆ. ಸೊ ನೀವು ತೊಗೋಬೇಕು ಅಂತ ಅನಿಸಿದ್ರೆ ಈ ಶೋರೂಮ್ಗೆ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಸೊ ಫೈನಲಿ ಇದು ನಮ್ಮ ಟೆರೆಸ್ ಮೇಲೆ ಗುಬ್ಬಿ ಮರಿ ಮಾಡಿದೆ ನೋಡಿ, ಎರಡು ಮರಿ ಆಗಿದೆ. ಸೊ ನನಗಂತೂ ಸಖತ್ ಖುಷಿಯಾಗಿದೆ. ಓಕೆ, ಟೇಕ್. ನೋಡಿ, ಈ ವಿಡಿಯೋ ಮಾಡುವಾಗ ಅದು ಅವರ ಅಮ್ಮ ಇರಲಿಲ್ಲ, ಪಕ್ಷಿ ಎಲ್ಲೋ ಆರೋಗಿತ್ತು ಅನಿಸುತ್ತೆ. ಸೊ ಆವಾಗ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಈ ಮರಿಗಳು ನೋಡಿ ಎಷ್ಟು ಮುದ್ದಾಗಿದ್ದಾವೆ ಅಂತೇಳಿ. ಇವಾಗ ಜಸ್ಟು ರೆಕ್ಕೆ ಪಕ್ಕ ಬರ್ತಾ ಇದ್ದಾವೆ, ಅದು ಫುಲ್ ಬಂದರೆ ಚೆನ್ನಾಗಿ ಕಾಣಿಸುತ್ತೆ. So okay, take care, bye, see you next ವೀಡಿಯೋದಲ್ಲಿ ಸಿಗ್ತೀನಿ. Take care, bye.